ಹನುಮಂತ ಯಮ ರಕ್ಷಿಸೋ, ನಮ್ಮ ವಿರೋಧಿಗಳನ್ನು ಶಿಕ್ಷಿಸೋ. ಜೈ ಜೈ ಹನುಮಾನ್, ಜೈ ಗುರು, ಜೈ ಜೈ ಪವನ್, ಜೈ ಜೈ ಹನುಮಾನ್, ಜೈ ಗುರು, ಜೈ ಜೈ ಪವನ್.
ಅದ್ದೂರಿ ಹನುಮ ಜಯಂತಿ ಆಚರಣೆ, ಕೇಸರಿಮಯವಾದ ನಂಜನಗೂಡು. ನಂಜನಗೂಡಿನ ವೀರಾಂಜನೇಯ ಧರ್ಮ ಜಾಗೃತಿ ಬಳಗದ ವತಿಯಿಂದ 10ನೇ ವರ್ಷದ ಹನುಮ ಜಯಂತಿ ಕಾರ್ಯಕ್ರಮವನ್ನು ಅದ್ದೂರಿ ಹಾಗೂ ಸಡಗರ ಸಂಭ್ರಮ ಮತ್ತು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದ ಮುಂಭಾಗದಿಂದ ಹೊರಟ ಹನುಮ ಜಯಂತಿಯ ಅದ್ದೂರಿ ಉತ್ಸವಕ್ಕೆ ಸುಕ್ಷೇತ್ರ ಶ್ರೀ ಮಲ್ಲನಮೂಲೆ ಮಠದ ಕಿರಿಯ ಶ್ರೀಗಳು ಹಾಗೂ ಹಾಲಿ ಶಾಸಕ ದರ್ಶನ್ ಧ್ರುವನಾರಾಯಣ್, ಮಾಜಿ ಶಾಸಕ ಹರ್ಷವರ್ಧನ್ ಸೇರಿದಂತೆ ಮತ್ತಿತರ ಗಣ್ಯರು ಆಂಜನೇಯ ಸ್ವಾಮಿ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದರು. ಸಾವಿರಾರು ಭಕ್ತರ ಹರ್ಷೋದ್ಗಾರದೊಂದಿಗೆ ಬೃಹತ್ ಮೆರವಣಿಗೆಯು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿತು. ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಅತ್ಯಾಕರ್ಷಕ ಬೃಹತ್ ಶ್ರೀರಾಮನ ಪುತ್ಥಳಿ ಸೇರಿದಂತೆ ಶ್ರೀ ಆಂಜನೇಯ ಸ್ವಾಮಿ ಪುತ್ಥಳಿ ಹಾಗೂ ವಿಗ್ರಹವನ್ನ ಮೆರವಣಿಗೆಯಲ್ಲಿ ಕೊಂಡೊಯ್ಯಲಾಯಿತು. ಮಂಗಳವಾದ್ಯ, ತಮಟೆ ವಾದ್ಯ, ಡೊಳ್ಳು ಕುಣಿತ, ವೀರಗಾಸೆ, ಪೂಜಾ ಕುಣಿತ, ಗಾಡಿ ಗೊಂಬೆ ಸೇರಿದಂತೆ ಕೇರಳದ ಪ್ರಸಿದ್ಧ ಸಿಂಗಾರಿ ಮೇಳ, ಜಾನಪದ ಕಲಾ ತಂಡಗಳ ವಿಶೇಷ ವಾದ್ಯಗೋಷ್ಠಿ ಹಾಗೂ ನೃತ್ಯಗಳು ಮೆರವಣಿಗೆಗೆ ಮೆರುಗು ನೀಡಿದವು. ಅಲ್ಲದೆ ಡಿಜೆ ಸೌಂಡ್ಗೆ ಯುವಕ ಯುವತಿಯರು ಸ್ಟೆಪ್ ಹಾಕುವ ಮೂಲಕ ನೋಡುಗರ ಮನಸೂರೆಗೊಂಡರು. ಎಲ್ಲಿ ನೋಡಿದ್ರೆ ಅಲ್ಲಿ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಕೇಸರಿ ಬಂಟಿಂಗ್ಸ್ ಹಾಗೂ ಬಾವುಟಗಳು ರಾರಾಜಿಸುತ್ತಾ ಇಡೀ ಪಟ್ಟಣವೇ ಕೇಸರಿಮಯವಾಗಿತ್ತು. ಇನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಜಿಲ್ಲಾ ಸಹಾಯಕ ಪೊಲೀಸ್ ವರಿಷ್ಠಾಧಿಕಾರಿ ನಾಗೇಶ್ ಹಾಗೂ ಡಿವೈಎಸ್ಪಿ ರಘು ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಯಿತು. ಈ ಸಮಯದಲ್ಲಿ ಯುವ ಬ್ರಿಗೇಡ್ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಅವರು ಮಾತನಾಡಿ ಹನುಮ ಜಯಂತಿ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹನುಮ ಜಯಂತಿ ಅದ್ಧೂರಿಯಾಗಿ ನಂಜನಗೂಡಿನಲ್ಲಿ ನಡೀತಾ ಇದೆ. ಇದು 10ನೇ ವರ್ಷವಾಗಿರೋದ್ರಿಂದ ವಿಶೇಷವಾಗಿ ಇಡೀ ಊರೇ ಸಹಭಾಗಿತ್ವಗೊಂಡಿದೆ. ಇಡೀ ಊರಿನ ಎಲ್ಲ ಅಂಗಡಿ ಮುಂಗಟ್ಟುಗಳು, ಇಡೀ ನಗರವೇ ಅವರವರ ಅಂಗಡಿಗಳಿಗೆ, ಅವರ ಮನೆಗಳಿಗೆ, ಕಟ್ಟಡಗಳಿಗೆ ವಿದ್ಯುತ್ ಅಲಂಕಾರಗಳನ್ನು ಮಾಡಿಸ್ಕೊಂಡಿದ್ದಾರೆ. ಅಲ್ಲಲ್ಲಿ ಪ್ರಸಾದ ವಿನಿಯೋಗಗಳನ್ನು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಟ್ಟಾರೆ ನಂಜನಗೂಡು ಕಂಪ್ಲೀಟಾಗಿ ಈ ಹನುಮ ಜಯಂತಿಗೆ ಇನ್ವಾಲ್ವ್ ಆಗಿದೆ. ಇದು 10ನೇ ವರ್ಷದ ಒಂದು ವಿಶೇಷ ಅಥವಾ ಖುಷಿಯ ವಿಚಾರ ಅಂತ ಹೇಳ್ಬೋದು. ಈ ಹನುಮ ಜಯಂತಿ ಉತ್ಸವ ಒಂದು 1-1.5 ಗಂಟೆ ಅಷ್ಟೊತ್ತಿಗೆ ಇಲ್ಲಿಂದ ಆರಂಭಗೊಳ್ಳುತ್ತೆ. ಮಲ್ಲನಮೂಲೆ ಶ್ರೀಗಳು, ಇಲ್ಲ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣವರು, ಮಾಜಿ ಶಾಸಕರಾದಂಥ ಹರ್ಷವರ್ಧನ್ ರವರು, ಎಲ್ಲರೂ ಆಗಮಿಸ್ತಾರೆ ಇಲ್ಲಿ. ಇದಕ್ಕೆ ಇಲ್ಲಿ ಚಾಲನೆ ಕೊಡ್ತಾರೆ. ಚಾಲನೆಯ ನಂತರ MG ರಸ್ತೆ ಮತ್ತು RP ರಸ್ತೆ ಮತ್ತು MG ರಸ್ತೆ ಎರಡೂ ರಸ್ತೆಗಳಲ್ಲಿ ಮೆರವಣಿಗೆ ಹೊರಟು ಕಡೆಗೆ ಇಲ್ಲಿಗೆ ಬಂದು ಮೆರವಣಿಗೆ ಸಮಾಪ್ತಿಯಾಗಲಿದೆ.
ಎಷ್ಟು ಇರ್ಬೋದು ಅಂತ ಬಂದು ಅಂದಾಜು ಭಕ್ತರು?
ಕಳೆದ ಬಾರಿ ಎಲ್ಲ 5-6 ಸಾವಿರ ಅಷ್ಟು ಜನ ಸೇರಿದ್ರು. ಈ ಬಾರಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವಂಥ ನಿರೀಕ್ಷೆ ಇದೆ. ಅದಕ್ಕಾಗಿಯೇ ರಾತ್ರಿ ನಡೀತಾ ಇದ್ದಂಥ ಹನುಮ ಜಯಂತಿ ಒಂದು ಭಾಗದಲ್ಲಂತೂ ರಾತ್ರಿ 12 ಗಂಟೆ ಆಗಿ ಬಂದು ತಲುಪ್ತಾ ಇತ್ತು. ಈಗ ಮುಂಚಿತವಾಗಿ ಆಗಬೇಕು ಮತ್ತು ಗ್ರಾಮಾಂತರದಿಂದ ಬರುವಂಥ ಭಕ್ತಾದಿಗಳಿಗೆಲ್ಲ ಅನುಕೂಲ ಆಗಬೇಕು ಅಂತೇಳಿನೇ ಈ ಕಾರ್ಯಕ್ರಮವನ್ನು ಇವತ್ತು 1 ಗಂಟೆ ಅಷ್ಟೊತ್ತಿಗೆ ಶುರು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಸಮಿತಿಯಿಂದ ಮಾಡ್ಕೊಂಡಿದ್ದೀವಿ. ಈ ಉತ್ಸವ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶುರು ಆಗಲಿದೆ. ವಿಶೇಷತೆ ಏನಂದರೆ 13 ಅಡಿಯ ಒಂದು.